Hi hello, welcome back to Vidhya Shree's vlog. So ಇವತ್ತು ಗೌರಿ ಹಬ್ಬ ಆಗಿರುತ್ತೆ. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಸೊ ಗೌರಿ ಹಬ್ಬದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗಂತೂ ಫುಲ್ ಹುಷಾರಿಲ್ಲ. ಅದೇನು ಕ್ಲೈಮೇಟ್ಗೋ ಏನಾಯಿತು ಅಂತಲೇ ಗೊತ್ತಿಲ್ಲ. ಫಸ್ಟು ಥ್ರೋಟ್ ಪೇಯ್ನ್ ಬಂತು, ಹಾಗೆ ಕೆಮ್ಮು, ನೆಗಡಿ, ಜ್ವರ, ತಲೆನೋವು ಎಲ್ಲ, ಫುಲ್ ಮೈಕೈ ನೋವು ಎಲ್ಲ. ಸೊ ಬೆಳಗ್ಗೆಯಿಂದ ಎದ್ದೇ ಇರಲಿಲ್ಲ ನಾನು. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ವರೆಗೂ ಮಲ್ಕೊಂಡೇ ಇದ್ದೆ. ಆಮೇಲೆ ಟ್ಯಾಬ್ಲೆಟ್ ತೊಗೊಂಡು ಎದ್ದು ಸ್ವಲ್ಪ ಹಬ್ಬದ್ದು ವಾತಾವರಣ ತಗೋಬೇಕಲ್ವ, ಹಾಗಾಗಿ ಎದ್ದಿದ್ದೀನಿ. ಸೊ ಇವತ್ತು ಗೌರಿ ಹಬ್ಬ. ನಾವೇನು ಗೌರಿ ಹಬ್ಬ ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಲೈಕ್ ಪೂಜೆ ಮಾಡ್ತೀನಿ, ಸಿಂಪಲಾಗಿ ಪೂಜೆ ಮಾಡ್ತೀನಿ. ಗಣೇಶ ಹಬ್ಬ ಗ್ರ್ಯಾಂಡ್ ಅಲ್ವಾ, ಸೊ ಗಣಪತಿ ಎಲ್ಲ ಕೂರಿಸ್ತೀವಿ. ಸೊ ಹಾಗಾಗಿ ಗೌರಿ ಹಬ್ಬ ಸ್ವಲ್ಪ ಸಿಂಪಲ್ಲಾಗಿ ಮಾಡೋದು. ಸೊ ಹಾಗಾಗಿ ಈಗ ಎದ್ದು ಎಲ್ಲ ಸ್ನಾನ ಮಾಡಿಕೊಂಡು ಸ್ವಲ್ಪ ರೆಡಿ ಆಗಿದ್ದೀನಿ. ಏನಂತ ರೆಡಿ ಇಲ್ಲ, ನನ್ನ ಮುಖ ಎಲ್ಲ ಫುಲ್ ಊದ್ಕೊಂಬಿಟ್ಟಿತ್ತು ಆ್ಯಕ್ಚುಲಿ ಬೆಳಗ್ಗೆ. ಬಟ್ ಈಗ ಒಂದು ಮಟ್ಟಿಗೆ ಪರವಾಗಿಲ್ಲ. ಅರೌಂಡ್ ಫೋರ್ ಓ ಕ್ಲಾಕ್ ಆಗಿದೆ ನಾನು ಎದ್ದು ಸ್ನಾನ ಮಾಡೋಷ್ಟೊತ್ತಿಗೆ. ಸೊ ಕೋಲ್ಡು ಕೋಲ್ಡ್ಗೆ ಆಗಿದೆಯೋ ಇಲ್ಲ ಹೀಟ್ಗೆ ಕೋಲ್ಡ್ ಆಗಿದೆಯೋ I don't know ಏನಾಯಿತು ಅಂತ ಹೇಳ್ಬಿಟ್ಟು, ಬಟ್ ಹೀಗಾಗಿದೆ. ಆ್ಯಂಡ್ ಹಾಗೆ ಈಗ ಚಂದು ಅವ್ರಿಗೆ ಬಟ್ಟೆ ಕೊಡಿಸ್ ಕೊಡಿಸ್ತಾರಂತೆ ಮಮ್ಮಿ. ಸೊ ಹಾಗಾಗಿ ನಮ್ಮತ್ತೆ ಸೊ ಹೊರಗಡೆ ಹೋಗಬೇಕು. ಸೊ ಹಾಗೆ ಲಾಗ್ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ನೈವೇದ್ಯಕ್ಕೆ ಏನೋ ಹೊಸ್ದಾಗಿ ಟ್ರೈ ಮಾಡಬೇಕು ಅಂತಿದ್ದೀನಿ, ಅದನ್ನು ಕೂಡ ಈ ಲಾಗಲ್ಲಿ ಹಾಕಿರ್ತೀನಿ. ಸೊ ನೋಡಿ ಏನು ಟ್ರೈ ಮಾಡಿದ್ದೀನಿ ಅಂತ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ, ಏನೇನು ಹೊಸ ಐಟಮ್ಸ್ ತಗೋತೀನಿ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. Thank you. So Gauri ಹಬ್ಬದ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಹೊಸದಾಗಿ ಟ್ರೈ ಮಾಡ್ತಾಯಿದ್ದೀನಿ ಅಕ್ಕಿ ಪಾಯಸ. ಸೊ ನಿಮಗೆಲ್ಲ ಅನ್ನಿಸ್ಬೋದು ಇದೇನು ಅಕ್ಕಿ ಪಾಯಸನ ಹೊಸದಾಗಿ ಅಂತ ಹೇಳ್ತಾರೆ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ಮನೇಲಿರೋ ಅಕ್ಕಿಯಲ್ಲೇ ಒಂದು ಫೋರ್ ಅವರ್ಸ್ ನೆನೆಸಿದ್ದೀನಿ ನಾನು ಅಕ್ಕಿನ. ನೆನೆಸ್ಬಿಟ್ಟು ಅದರಲ್ಲಿ ಅಕ್ಕಿ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ವರೆಗೂ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಆ್ಯಂಡ್ ರಿಯಾಕ್ಷನ್ಸ್ ಹೇಗಿದೆ ಅಂತಲೂ ನೋಡಿ. ಸೊ ಚೆನ್ನಾಗಿ ತೊಳ್ಕೊಂಡು ಅಕ್ಕಿನ ನೀರೆಲ್ಲ ಬಗ್ಗಿಸ್ಕೋಬೇಕಾಗತ್ತೆ. ಸೊ ಒಂದು ಟೂ ಟು ತ್ರೀ ಟೈಮ್ಸ್ ಚೆನ್ನಾಗಿ ಅಕ್ಕಿನ ತೊಳ್ಕೊಬೇಕು. ಅದಾಗಿದ ನಂತರ ನಾವು ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ ಎಲ್ಲ ಹಾಕಿ, ಸೊ ನಾನು ಒಂದು ಫೋರ್ ಟೇಬಲ್ ಸ್ಪೂನು ಅಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನೀವು ಮನೆ ತುಪ್ಪ ಆದರೂ ತೊಗೋಬೋದು, ಆರ್ ನಂದಿನಿ ತುಪ್ಪ ಆದರೂ ತೊಗೊಂಡು ಯೂಸ್ ಮಾಡ್ಕೋಬೋದು. ಎಷ್ಟು ಕ್ವಾಂಟಿಟಿಗೆ ನೀವು ಮಾಡ್ತಾ ಇರೋದು ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ತುಪ್ಪ ಚೆನ್ನಾಗಿ ಕಾದಿದ್ದಾದಮೇಲೆ ತೊಳೆದಿಟ್ಕೊಂಡಿರೋವಂತಹ ಅಕ್ಕಿನ ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ, ಲೈಕ್ ಲೈಟ್ ಬ್ರೌನಿಷ್ ಆಗುತ್ತೆ. ಸೊ ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಬೇಗ ಹುರ್ಕ್ ಹುರ್ಕೊಂಡ್ರೆ ಆ ಥರ ನಿಮಗೆ ಬೇಗ ಅಕ್ಕಿ ಬೇಯುತ್ತೆ, ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ಆಗುತ್ತೆ ಅಷ್ಟೇ. ಇದನ್ನೆಲ್ಲ ಮಾಡೋದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ. ಸೊ ನೋಡಿ, ಈ ಥರ ಎಲ್ಲ ನೀಟಾಗಿ ಉದುರುದ್ರೂಕೆ ಬರುತ್ತೆ ಅಕ್ಕಿ. ನಿಮಗೆ ಗೊತ್ತಾಗುತ್ತೆ ಅದು ಹುರಿಬೇಕಾದ್ರೇ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಆ ಥರ ಅಕ್ಕಿ ಎಲ್ಲ ಹುರ್ಕೊಂಡು ನಂತರ ಇದಕ್ಕೆ ಹಾಲು ಹಾಕ್ಕೋಬೇಕಾಗತ್ತೆ. ಸೊ ನಾನು ಒನ್ ಲೀಟರ್ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ, because ಒಂದು ಫೈವ್ ಸಿಕ್ಸ್ ಮೆಂಬರ್ಸ್ಗೆ ಪಾಯಸ ಅಂತ ಮಾಡ್ತಾ ಇರೋದು ನಾನು. ಸೊ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಹಾಲು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಬೇಕು. ಹಾಲು ಬರೀ ಹಾಲೊಳಗಡೆನೇ ಇದನ್ನು ಅಕ್ಕಿನೆಲ್ಲ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ಸೊ ಖೀರ್ ಅಂತಲೂ ಕೂಡ ಇದನ್ನು ಕರೀತಾರೆ. ಸೊ ಈ ಥರ ನೋಡಿ ಈಗ ಕುದೀತಾ ಇದೆ. ಸೊ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರೇನು ಯೂಸ್ ಮಾಡ್ದಿರೇ ಹಾಲಲ್ಲೇ ಅಕ್ಕಿ ಬೇಯಬೇಕು. ಎಷ್ಟು ಮೆತ್ತಗೆ ಅಂದರೆ ಅನ್ನ ಆಗೋ ರೀತಿಯಲ್ಲಿ ಅದು ಬೇಯಬೇಕಾಗತ್ತೆ. ಸೊ ನೀವು ಪ್ರೆಷರ್ ಕುಕ್ಕರಲ್ಲೂ ಮಾಡ್ಕೋಬೋದು. ಇದೇ ಫಾರ್ಮೆಟಲ್ಲೇ ತುಪ್ಪ ಹಾಕ್ಕೊಂಡು ಅಕ್ಕಿ ಎಲ್ಲ ಹುರಿದು ಹಾಲು ಹಾಕಿ ಒಂದು ಟೂ ವಿಷಲ್ಸ್ನು ಕೂಡ ಕೂಗಿಸ್ಕೋಬೋದು. ನಂತರ ನಾನು ಇದಕ್ಕೆ ಸಕ್ಕರೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಯೂಸ್ ಮಾಡೋರು ಯೂಸ್ ಮಾಡ್ಬೋದು, ಬಟ್ ಸಕ್ಕರೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಕ್ಕರೆ ಹಾಕಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಯಾವ ಥರ ಬಂದಿದೆ ಅಂದರೆ ಸಕ್ಕರೆ ಎಲ್ಲ ಕರಗಿ ಒಂದು ಸ್ವಲ್ಪ ಈ ಥರ ಬಂದಿದ್ ಬಂದಿರುತ್ತೆ. ಅಂದ ನಂತರ ಅದಕ್ಕೆ ಈ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಅದನ್ನೆಲ್ಲ ಸಣ್ಣದಾಗಿ ಹಚ್ಕೊಂಡಿರ್ತೀವಿ ನಾವು. ತುಪ್ಪದಲ್ಲಿ ಏನೂ ಕರಿಯಲ್ಲ, ಇದನ್ನು ಹಂಗೆ ಹಾಕಬೇಕಾಗತ್ತೆ. Because ಅಕ್ಕಿನೇ ತುಪ್ಪದಲ್ಲಿ ಕರೆದ್ಬಿಟ್ಟಿರ್ತೀವಲ್ವ, ಸೊ ಖೀರ್ಗೆ ಇದೇ ಒಂಥರ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ನೋಡಿ, ಇದು ಈಗ ಉಕ್ಕು ಬರೋ ಥರ ಆಗ್ತಾಯಿದೆ. ಸೊ ಈಗ ಮನೆಯಲ್ಲಿ ಕೇಸರಿ ಏನಾದರೂ ಇದ್ದರೆ ಸೊ ಕೇಸರಿ ಹಾಕ್ಕೋಬೋದು. ನನ್ನ ಹತ್ರ ಕೇಸರಿ ಇತ್ತು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಕೇಸರಿ ಯೂಸ್ ಮಾಡಿದ್ದೀನಿ. ತುಂಬ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು. ಆ್ಯಂಡ್ ಅದಾಗಿದ ತಕ್ಷಣ ಮೇಲೆಗಡೆಗೆ ಬಂದು ನೆಕ್ಸ್ಟ್ ಡೇಗೆ ಗಣಪತಿಗೆ ಹಿಂದೆ ಇಡೋದಕ್ಕೆ ಆರ್ಚ್ ಎಲ್ಲ ರೆಡಿ ಮಾಡ್ಕೋಬೇಕಿತ್ತು.
ಹಾ, ಹಾಕು.
ಸೊ ಇದು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆರ್ಚ್ ತಂದಿಟ್ಟಿದ್ದೆ. ಸೊ ಹೂವು ಎಲ್ಲ ಕಿತ್ತು ಈ ಥರ ಆರ್ಚ್ನೆಲ್ಲ ಹಾಗೆ ಇಟ್ಟು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಲ ವರಮಹಾಲಕ್ಷ್ಮಿಯಲ್ಲಿ ಹಬ್ಬದಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಸಿಕ್ಕಾಪಟ್ಟೆನೇ ನನಗೆ ಕೋಲ್ಡ್ ಜಾಸ್ತಿ ಆಗೋಯ್ತು, ತಲೆನೋವು, ಜ್ವರ ಎಲ್ಲ ಶುರು ಆಗೋಯ್ತು. ಸೊ ಚಂದು ಅವರು ಫಸ್ಟ್ ನೀನು ಸ್ಟೀಮ್ ತೊಗೊಬಿಡು, ಆಮೇಲೆ ಬೇಕಾದ್ರೆ ನೆಕ್ಸ್ಟ್ ಕೆಲಸ ಮಾಡ್ಕೋಬೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ಸ್ಟೀಮ್ ತಗೋತಾ ಇದ್ದೀನಿ. ಎಷ್ಟು ತಲೆನೋವಿತ್ತು ಅಂದರೆ ಫುಲ್ ತಲೆಭಾರ, ತಲೆನೋವು, ಕಣ್ಣಲ್ಲಿ ನೀರು ಸೋರೋದು ಇದೇ ಇತ್ತು. ಸೊ ಸ್ಟೀಮ್ ತೊಗೊಂಡು ತಗೊಂಡು ಕೆಲಸ ಮಾಡ್ಕೊಳೋದು. ಸೊ ಸ್ಟೀಮ್ ತೊಗೊಂಡಾಗ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದ್ದೆ, ಹಾಗಾಗಿ ಸ್ಟೀಮ್ ತಗೋತಾ ಇದ್ದೆ ನಾನು.
ಈ ಟೈಮಲ್ಲಂತೂ ಎಲ್ಲರಿಗೂ
ಫ್ಲೂ ಶುರು ಆಗೋಗ್ಬಿಟ್ಟಿತ್ತು, ಜ್ವರ, ಕೆಮ್ಮು, ನೆಗಡಿ ಪ್ರತಿಯೊಂದು ಅಂದರೆ ವೈರಲ್ ಫೀವರ್ ಥರ ಬರ್ತಾಯಿತ್ತು. Because of the climate change ಅಂತ ಅನ್ಕೋತೀನಿ. ಮಳೆ ಎಲ್ಲ ಬರ್ತಿತ್ತಲ್ವ, ಸೊ ಹಾಗಾಗಿ. ಬಟ್ ನನಗಂತೂ ಇದೇ ಫಸ್ಟ್ ಟೈಮ್ ಇಷ್ಟೊಂದು ಜ್ವರ ಎಲ್ಲ ನಾನು ನೋಡಿದ್ದು ಆ್ಯಂಡ್ ಇಷ್ಟೊಂದು ಕೆಮ್ಮು, ನೆಗಡಿ ಎಲ್ಲ ನೋಡಿದ್ದು. ಆಲ್ಮೋಸ್ಟ್ ಒನ್ ವೀಕ್ವರೆಗೂ ಸಫರ್ ಮಾಡಿದ್ದೀನಿ ಇದರಲ್ಲಿ. ಅದಾಗಿದ ನಂತರ ಕೆಳಗಡೆ ಬಂದು ಪೂಜೆ ಕೂಡ ಮುಗಿಸಿದ್ದೀನಿ. ಸೊ ಸಿಂಪಲಾಗಿ ಡೆಕೋರೇಟ್ ಮಾಡಿ ಹ ಲಕ್ಷ್ಮಿ ಗೌರಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಸೀರೆ ಎಲ್ಲ ತೊಗೊಂಡಿದ್ದೆ. ಸೊ ಅದನ್ನೆಲ್ಲ ಇಟ್ಟು ನೀಟಾಗಿ ಪೂಜೆ ಮಾಡಿದ್ದೀನಿ. ಸೊ ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿದ್ದೀನಿ. ಈ ಪಾಯಸಕ್ಕೆ ನೈವೇದ್ಯಕ್ಕೆ ಅಂತ ಇಟ್ಬಿಟ್ಟು ಲೈಕ್ ಖೀರ್ನೆಲ್ಲ ಮಾಡಿ, ಸೊ ಅದನ್ನೆಲ್ಲ ಮುಗಿಸಿ ನೋಡಿ ಈ ಥರ ಹೂವು ಎಲ್ಲ ಹಿಂದಿನ ದಿನವೇ ಹಾಕ್ಕೊಬಿಟ್ಟಿದ್ದೆ. Because ನನಗೆ ಗೊತ್ತಿತ್ತು ನೆಕ್ಸ್ಟ್ ಡೇ ತುಂಬ ವರ್ಸನ್ ಆಗುತ್ತೆ, ಜ್ವರ ಎಲ್ಲ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿರೋದ್ರಿಂದನೇ ಹಿಂದಿನ ದಿನವೇ ಸ್ವಲ್ಪ ಪುಷ್ ಮಾಡಿಕೊಂಡು ಬಾಗಿಲಿಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಥರ ನಮ್ಮ ಮನೇಲಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಸಿಂಪಲಾಗಿ ತುಂಬ ಮಿನಿಮಲ್ ಆಗಿ ಗೌರಿ ಹಬ್ಬನ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ನಮ್ಮ ಅಮ್ಮನ ಮನೆ ಕಡೆ ಅಂದರೆ ನಮ್ಮ ಅಪ್ಪನ ಮನೆ ಕಡೆ ಎಲ್ಲ ಸೊ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಹೋಗ್ತಾರೆ, ದೊಡ್ಡೋರಿಗೆ ಕಾಯಿ ಹೊಡ್ಕೊಬರೋದಕ್ಕೆಲ್ಲ ಹೋಗ್ತಾರೆ, ನಾಗರಿಗೆ ಹೋಗ್ತಾರೆ, ಮನೆ ದೇವಸ್ಥಾನಕ್ಕೆ ಹೋಗ್ತಾರೆ. ಬಟ್ ಇಲ್ಲಿ ಆ ಥರದ್ದೆಲ್ಲ ಏನು ಪದ್ಧತಿ ಇರೋದಿಲ್ಲ. ಸೊ ಇಲ್ಲೇನಿದ್ರು ಮನೆಯಲ್ಲೇ ಪೂಜೆ ಮಾಡುವಂಥದ್ದು ಪದ್ಧತಿ ಇರೋದು. ಸೊ ಹಾಗಾಗಿ ಈ ಥರ ಸಿಂಪಲಾಗಿ ನಮ್ಮ ಮನೇಲಿ ಡೆಕೋರೇಟ್ ಎಲ್ಲ ಮಾಡಿ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ದಾಸರಹಳ್ಳಿಗೆ. ಸೊ ಇಲ್ಲಿ ಪ್ಲ್ಯಾಂಟ್ಸ್ ಅನ್ನೋ ಶಾಪಲ್ಲಿ ಎಲ್ಲ ಫ್ಯಾಮಿಲಿ ಸ್ಟೋರು.
ಏನು ಮಾಡ್ತವನೆ?
ಸೊ ಇಲ್ಲೆಲ್ಲ ಸಿಗುತ್ತೆ ಡ್ರೆಸ್ಸಸ್ ಎಲ್ಲ ಚೆನ್ನಾಗಿರೋದು.
ಎಷ್ಟಂತದು?
ಸೊ ಹಾಗಾಗಿ ತಾರಿಗೆ ವಿಸ್ಮಯಗೆ ತೊಗೊಬೇಕು ಅಂತ ಹೇಳ್ಬಿಟ್ಟು ಹಾಗೆ ಚಂದು ಅವ್ರಿಗೆ ಮತ್ತು ನಮ್ಮ ಮಾವಂಗೆ ಎಲ್ಲರಿಗೂ ತಗೊಂಡು ನಾವು ಬಂದ್ವಿ. ಸೊ ಚಂದು ಅವರೆಲ್ಲ ನೈಟ್ ವೇರ್ಸ್ ನೋಡ್ತಾಯಿದ್ರು, ಯಾವಾಗೂ ಫಾರ್ಮಲ್ಸ್ ಹಾಕಿದ್ದೇ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು.
ಆಗುತ್ತಾ ಇದು?
ಸೊ ಒಂದು ಒಂದೇ ಒಂದು ಚೂರು ಹಂಗೆ ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ, Because ಅಲ್ಲೂ ಸಿಕ್ಕಾಪಟ್ಟೆ ಜ್ವರ ಇತ್ತು ನನಗೆ.
ಎರಡು ತೊಗೊಂಬಿಡು, ನಾನು ಕೊಡಿಸ್ತೀನಿ. ಇಲ್ಲ, ಆಗುತ್ತೆ ಬಿಡಮ್ಮ.
ಅಂದರೆ ಸ್ವಲ್ಪ ಓಡಾಡೋ ಮಟ್ಟಿಗಂತೂ ಇದ್ದೆ. ಬಟ್ ನೆಕ್ಸ್ಟ್ ಡೇ ಏನಾಯಿತು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಹ್ಞೂ.
ನೆಕ್ಸ್ಟ್ ವ್ಲಾಗ್ ಬರೋವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ. ಸೊ ಇದಾಗಿತ್ತು ಇವತ್ತಿನ ಡೇ vlog. Thank you for watching this vlog. Lots of love. Thank you.